Khanapur ತಾಲೂಕಿನ ಕದಂಬರ ರಾಜಧಾನಿ ಹಲಸಿಯಿಂದ ಬೇಕವಾಡ ಸಂಪರ್ಕಿಸುವ ರಸ್ತೆ ಸಂಪೂರ್ಣ ಹಾಳಾಗಿದ್ದು ಸಂಚರಿಸಲು ಆಗದ ರೀತಿಯಲ್ಲಿ ಗುಂಡಿಗಳು ಬಿದ್ದಿವೆ. ರಸ್ತೆ ಇಷ್ಟೊಂದು ಹಾಳಾಗಿದ್ರೂ ಲೋಕೋಪಯೋಗಿ ಇಲಾಖೆಯಾಗಲಿ ಜನಪ್ರತಿನಿಧಿಗಳಾಗಲಿ ಇತ್ತ ಗಮನ ಹರಿಸ್ತಾ ಇಲ್ಲ ಎಂದು ಹಲಸಿ ಗ್ರಾಮದ ಪರಶುರಾಮ್ ಮಾದಾರ್ ಆಕ್ರೋಶವನ್ನ ವ್ಯಕ್ತಪಡಿಸಿದ್ರು.
ನಾವು ಖಾನಾಪುರ ತಾಲೂಕಿನ ಹಲಸಿ ಮತ್ತು ಬೇಕ್ವಾಡಕ್ಕೆ ಸಂಪರ್ಕ ಅಂತ ಮಾಡುವಂಥ ಒಂದು ರಸ್ತೆಯ ಮಧ್ಯದಲ್ಲಿದ್ದೀವಿ. ಈ ರಸ್ತೆ ಹಲಸಿಯಿಂದ ಪ್ರಾರಂಭವಾಗಿ ತಾಳಗುಪ್ಪ ಮತ್ತು ಬೆಳಗಾವಿ ನಡುವೆ ಸಂಪರ್ಕ ಒದಗಿಸುವಂಥ ಮುಖ್ಯ ರಸ್ತೆಗೆ ಇದು ಹೋಗಿ ಕೂಡಿಕೊಂಡು ತದನಂತರ ಹಾಗೆ ಮುಂದೆ ಹೋಗಿ ಎನ್ ಎಚ್ ಫೋರ್ ಹವೆ ಕೂಡ ಈ ಒಂದು ರಸ್ತೆ ಸಂಪರ್ಕವನ್ನು ಒದಗಿಸ್ತದೆ. ಒಂದು ಸಂದರ್ಭದಲ್ಲಿ ಏನಾಗೈತಪ್ಪ ಅಂತಂದ್ರೆ, ಈ ರಸ್ತೆ ಸುಮಾರು ವರ್ಷಗಳಿಂದ ಹಾಳಾಗಿ ಹೋಗಿದೆ. ಇಲ್ಲಿ ಸಾಕಷ್ಟು ಜನರು ಪ್ರಯಾಣ ಮಾಡ್ತಾರೆ. ಅದ್ರ ಜೊತೆಗೆ ಹಳ್ಳಿ ವಿದ್ಯಾರ್ಥಿಗಳು ಕೂಡ ತಮ್ಮ ವಿದ್ಯಾಭ್ಯಾಸಕ್ಕಾಗಿಯೇ ನೆರೆ ಬ್ಯಾಕ್ವರ್ಡ್ ಹಾಗೂ ಹಲಸಿ ಗ್ರಾಮವನ್ನು ಅವಲಂಬನೆ ಆಗಿದಂತ ಆಗಿರ್ತಾರೆ. ಆದರೆ ಈ ಒಂದು ರಸ್ತೆ ಪರಿಸ್ಥಿತಿ ನೋಡಿದರೆ ಈ ವಾಹನಗಳ ಸಂಚಾರ ಬಿಟ್ಬಿಟ್ರೆ ಕಾಲ್ದಾರಿಯಲ್ಲಿ ಹೋಗುವಂಥ ಪರಿಸ್ಥಿತಿ ಈ ರಸ್ತೆದು ಇವತ್ತು ಉಳಿದಿಲ್ಲ. ಇದಕ್ಕೆ ಕಾರಣ ಏನಪ್ಪ ಅಂತಂದ್ರೆ, ಸ್ಥಳೀಯ ಪ್ರತಿನಿಧಿಗಳು, ಜನಪ್ರ ಪ್ರತಿನಿಧಿಗಳೇನದಾರು, ಶಾಸಕರದಾರು, ಹಾಜಿ ಇರಲಿ ಮಾಜಿ ಇರಲಿ, ಇದು ಸುಮಾರು ವರ್ಷಗಳಿಂದ ಇದೇ ಪರಿಸ್ಥಿತಿಗೆ ಇರಲಿಕ್ಕೆ ಕಾರಣ ಅಂತಂದ್ರೆ ಸ್ಥಳೀಯ ಶಾಸಕರು ಈ ಕಡೆ ಗಮನ ಹರಿಸ್ತಾ ಇಲ್ಲ. ಮತ್ತು ಬೆಳಗಾವಿ ಜಿಲ್ಲೆ ಉಸ್ತುವಾರಿ ಸಚಿವರು ಹಾಗೂ ಲೋಕೋಪಯೋಗಿ ಸಚಿವರಾದಂಥ ಸತೀಶಣ್ಣ ಜಾರಕಿಹೊಳಿ ಅವರ ತವರು ಜಿಲ್ಲೆಯೇ ರಸ್ತೆಗಳು ಇಂಥ ಪರಿಸ್ಥಿತಿಯಲ್ಲಿ ಇರಬೇಕಾದ್ರೆ ಇದು ಒಂದು ವಿಚಾರ ಮಾಡುವಂಥ ಸಂಗತಿಯಾಗಿದೆ. ಇಂಥ ಒಂದು ರಸ್ತೆಗೆ ತೆಗ್ಗು ಗುಂಡಿಗಳು ಬಿದ್ದು ನವೆಂಬರ್ ತಿಂಗಳಲ್ಲಿ ಈ ರಸ್ತೆ ಪರಿಸ್ಥಿತಿ ಈ ರೀತಿ ಆದರೆ ಮಳೆಗಾಲದಲ್ಲಿ ಯಾವ ಪರಿಸ್ಥಿತಿ ಇದಾಗಿರ್ಬೋದು ಮತ್ತು ಜನರ ಈ ರಸ್ತೆಯಿಂದ ಎಷ್ಟು ಸಂಕಷ್ಟವನ್ನು ಎದುರಿಸಬಹುದು ಅಂತ ಹೇಳಿ ನಾವು ಊಹೆ ಮಾಡ್ಕೋಬೋದು. ಸರ್ಕಾರ ಈ ಕಡೆ ಗಮನ ಹರಿಸಿ ಆದಷ್ಟು ಬೇಗನೆ ಈ ರಸ್ತೆಯನ್ನು ಸುಸಜ್ಜಿತಗೊಳಿಸಿ ಜನರ ಸಾರ್ವಜನಿಕ ಒಂದು ಸಂಚಾರಕ್ಕೆ ಒಳ್ಳೆಯ ರಸ್ತೆಯನ್ನು ಒದಗಿಸಿಕೊಡ್ಬೇಕಂತೇಳಿ ನಾವು ಮಾಧ್ಯಮದ ಮುಖಾಂತರ ಶಾಸಕರಲ್ಲಿ ಮತ್ತು ಪಿ ಡಬ್ಲ್ಯೂ ಡಿ ಮಿನಿಸ್ಟರಲ್ಲಿ ಹಾಗೂ ಸರ್ಕಾರಕ್ಕೆ ನಾ ಈ ಮುಖಾಂತರ ಒತ್ತಾಯ ಮಾಡ್ತೇನೆ.
ಹಲಸಿಯಿಂದ ತಾಳಗುಪ್ಪ ಮುಖ್ಯ ರಸ್ತೆ ಸಂಪರ್ಕಿಸುವ ಈ ರಸ್ತೆ ಸಂಚರಿಸಲು ಯೋಗ್ಯವಲ್ಲದ ರೀತಿ ಹಾಳಾಗಿದೆ. ಅಲ್ಲದೆ ಈಗ ನವೆಂಬರ್ ತಿಂಗಳಾಗಿದ್ದರಿಂದ ರೈತರು ತಾವು ಬೆಳೆದ ಕಬ್ಬು ಹಾಗೂ ಭತ್ತ ಕಟಾವಿಗೆ ಬಂದಿದ್ದು, ಹಾಗೆ ಕಟಾವು ಮಾಡುವ ಫಸಲನ್ನ ಸಾಗಾಣಿಕೆ ಮಾಡಲು ಇದು ಮುಖ್ಯ ರಸ್ತೆಯಾಗಿದೆ. ಆದರೆ ಈ ರಸ್ತೆಯಲ್ಲಿ ಸಂಚರಿಸಲು ವಾಹನ ಚಾಲಕರು ಹಿಂದೇಟು ಹಾಕುತ್ತಿದ್ದಾರೆ. ಇದರಿಂದ ರೈತ ವರ್ಷ ಪೂರ್ತಿ ಕಷ್ಟಪಟ್ಟು ಬೆಳೆದ ಪೈರು ಹಾಳಾಗುವ ಆತಂಕ ಕೂಡ ಎದುರಾಗಿದ್ದು, ಈ ರಸ್ತೆಯನ್ನ ಆದಷ್ಟು ಬೇಗ ಸರಿಪಡಿಸದೆ ಹೋದರೆ ತಾಲೂಕಿನ ಲೋಕೋಪಯೋಗಿ ಇಲಾಖೆ ಕಚೇರಿಗೆ ಬೀಗ ಜಡಿದು ಪ್ರತಿಭಟಿಸುವುದಾಗಿ ಎಚ್ಚರಿಕೆಯನ್ನ ನೀಡಿದ್ರು. Prasanna Kumbar, K M M Kannada, Khanapur.